ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಒಂದು 8ರಿಂದ 9 ಪ್ರಶ್ನೆಗಳನ್ನ ಮಾತಾಡ್ತಾ ಇದ್ದೀನಿ. ಈ ಪ್ರಶ್ನೆಗಳಿಗೆ ನಮ್ಮ ಕೋಲಾರ್ಗೆ ಆಗಮಿಸ್ತಕ್ಕಂಥ ಕಾಂಗ್ರೆಸ್ನ ಮಿನಿಸ್ಟರ್ Santosh Lad ಸಾಹೇಬರು ಹಾಗೂ ಕಾಂಗ್ರೆಸ್ನ ಕೆಲವು ಶಾಸಕರುಗಳು, ಮುಖಂಡರುಗಳು ಹಾಗೂ ನಮ್ಮ ಮುಖ್ಯಮಂತ್ರಿಗಳು ಕೂಡ ಈ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ನಮ್ಮನ್ನ ಗೌರವಿಸಬೇಕು. ನಾನು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಮಾತಾಡ್ತಾ ಇದ್ದೀನಿ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರು ಕೂಡ ಮಾತಾಡೋ ಹಕ್ಕಿದೆ, ಪ್ರತಿಯೊಬ್ಬರಿಗೂ ರೈಟ್ಸ್ ಇದೆ. 18 ವರ್ಷ ಆದ್ಮೇಲೆ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡುವಂತ ಹಕ್ಕಿದೆ. ಆ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ಇದೆ. ಆ ಪ್ರಶ್ನೆಗೆ ಉತ್ತರ ಇಲ್ಲ, ಈ ಪ್ರಶ್ನೆಗೆ ಉತ್ತರ ಇಲ್ಲ, ನಾನು ಹೇಳಿದ್ದೇ ನಿಜ, ನಾವು ಮಾಡಿದ್ದೇ ನಿಜ ಅಂದ್ರೆ ಅದು ಪ್ರಜಾಪ್ರಭುತ್ವಕ್ಕೆ ಹಾಗೂ ಸಂವಿಧಾನಕ್ಕೆ ವಿರುದ್ಧವಾಗಿದ್ದೀರ ಅಂತ ಅರ್ಥ. ನಾನು ಮಾತಾಡಿರ್ತಕ್ಕಂಥ ತಪ್ಪಿದ್ರೆ ಕಾಮೆಂಟ್ ಮಾಡಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ನಾನು ಇವತ್ತು ಈ ವಿಡಿಯೋ ಮೂಲಕ ಒಂದು 9 ಪ್ರಶ್ನೆಗಳನ್ನ ಹಾಕ್ತಾ ಇದ್ದೀನಿ. ನಮ್ಮ Santosh Lad ಸಾಹೇಬರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ನ ಶಾಸಕರುಗಳಿಗೆ, ಕಾಂಗ್ರೆಸ್ನ ಯುವಕರಿಗೆ, ಕಾಂಗ್ರೆಸ್ನ ಯುವ ಮುಖಂಡರಿಗೆ ಕೂಡ. ಇವತ್ತು Santosh Lad ಸಾಹೇಬರು ಕೋಲಾರದಲ್ಲಿ ಮಾಧ್ಯಮದ ಮುಂದ್ಗಡೆ ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಕೂಡ ಸ್ವಲ್ಪ ಜೋರಾಗಿ ಮಾತಾಡಿದ್ರು. ಮಾತಾಡ್ಲಿ, ಯಾಕಂದ್ರೆ ಅವರು ಅಭಿವೃದ್ಧಿ ಮಾಡಿದಾರಲ್ಲ, ಅವರು ಅಭಿವೃದ್ಧಿ ಏನು ಅನ್ನೋದನ್ನ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಇವತ್ತು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಮಾತಾಡಿದ್ದೇನ್ ಗೊತ್ತಾ? ನಾವು ಹಿಂದೂಗಳ ಪರವಾಗಿದ್ದೀವಿ, ದಲಿತರ ಪರವಾಗಿದ್ದೀವಿ, ನಾವು ಶಾಂತಿ ಪ್ರಿಯರು, ಬಿಜೆಪಿಯವರು ಹಿಂದೂಗಳಿಗೆ ಏನೂ ಕೊಟ್ಟಿಲ್ಲ, ನಾವೆಲ್ಲ ಕೊಟ್ಟಿದ್ದೀವಿ ಅಂತಂದ್ರಲ್ಲ, ನೀವೇನ್ ಕೊಟ್ಟಿದ್ದೀರಾ, ನೀವೇನ್ ಕೊಡ್ಲಿಲ್ಲ, ನೀವೇನ್ ತಪ್ಪು ಮಾಡಿದ್ದೀರಾ, ಆ ತಪ್ಪುಗಳನ್ನ ಇವತ್ತು ನಾನು ಎತ್ತಿ ತೋರಿಸೋದಕ್ಕೆ ಇವತ್ತು ನಾನು ಈ ವಿಡಿಯೋ ಮೂಲಕ ಬಂದಿದ್ದೀನಿ. ದಯವಿಟ್ಟು ನನ್ನ ಮಾತಿಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿನ್ನೆ ಕೋಲಾರದಲ್ಲಿ Santosh Lad ಮಾತಾಡಿದ್ರಲ್ಲ, ಅದಕ್ಕೆ ನಾನು ಇವತ್ತು ಕೆಲವೊಂದು ಪ್ರಶ್ನೆಗಳನ್ನ ಮಾತಾಡ್ತಾ ಇದ್ದೀನಿ. ಏನ್ ಬಹಳ ಇಂಗ್ಲಿಷ್ ಅಲ್ಲಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಬಹಳ ಸೊಗಸಾಗಿ ಮಾತಾಡಿದ್ದಾರೆ. ಮಾತಾಡ್ಲಿ, ಮಿನಿಸ್ಟರ್ ಅಲ್ವಾ, ಇನ್ನೊಂದ್ 2.5 ವರ್ಷ ಮಾತ್ರ, ಮತ್ತೆ ಅವರು ಬರೋದಿಲ್ಲ. ಮಾಧ್ಯಮದವ್ರು ಕೇಳಿದ್ದು ಅಭಿವೃದ್ಧಿ ಬಗ್ಗೆ ಕೇಳಿದ್ರು, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ಲಿಲ್ಲ. ಅದಾದ ನಂತರ ಬಿಜೆಪಿಯವರು ನಿಮ್ಮನ್ನ ಟೀಕಿಸ್ತಾ ಇದ್ದಾರೆ. ಬಂಗಾರಪೇಟೆಯಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು, ಮತ್ತೆ ಮೊನ್ನೆ ಮದ್ದೂರಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಇವೆಲ್ಲ ಕೂಡ ಕೇಳಿದ್ರೆ ಸರಿಯಾಗಿ ಉತ್ತರ ಕೊಡದೆ ನಾವು ಅಭಿವೃದ್ಧಿ ಮಾಡ್ಬಿಟ್ಟಿದೀವಿ, ಕೋಟ್ಯಾಂತರ ರೂಪಾಯಿ ಮಾಡ್ತಾ ಇದೀವಿ, ಯಾವ ಸರ್ಕಾರನೂ ಮಾಡಿಲ್ಲ ಅಂತೇಳಿ Santosh Lad ಅವರು ಒಂದಷ್ಟು ಇಂಗ್ಲಿಷ್ ಅಲ್ಲಿ ಕನ್ನಡದಲ್ಲಿ ಕೂಡ ಜಾಡಿಸಿದ್ದಾರೆ. ಅದಾದ ನಂತರ Santosh Lad ಅವರು ಒಂದು ಮಾತಂದ್ರು, ನಾವು ದಲಿತರ ಪರವಾಗಿದ್ದೀವಿ, ನಾವು ಯಾವುದೇ ಜಾತಿನ ಎತ್ತುಕಟ್ಟಿ ಅಥವಾ ಜಾತಿ ಮಧ್ಯೆ ಜಗಳ ಮಾಡೋದಿಲ್ಲ ಅಂತ ಹೇಳಿ Santosh Lad ಅವರು ಒಂದು ಮಾತಂದ್ರು. ಎಸ್ ಸ್ವಾಮಿ, ನೀವು ದಲಿತರ ಪರವಾಗಿ ಇದ್ದೀರಾ, ಬಿಜೆಪಿಯವರು ದಲಿತರ ಪರವಾಗಿ ಇಲ್ಲ. ನಾನು ಬಿಜೆಪಿನೂ ಅಲ್ಲ, ಕಾಂಗ್ರೆಸ್ ಅಲ್ಲ, ಜೆಡಿಎಸ್ ಅಲ್ಲ, ಒಬ್ಬ ಈ ದೇಶದ ಪ್ರಜೆಯಾಗಿ ಮಾತಾಡ್ತಾ ಇದ್ದೀನಿ. ನನ್ನ ಪ್ರಶ್ನೆಗಳಿಗೆ ನೇರವಾಗಿ ಮಾನ್ಯ Santosh Lad ಅವರು ಹಾಗೂ ಮುಖ್ಯಮಂತ್ರಿಗಳು ಈ ವಿಡಿಯೋ ನೋಡ್ತಕ್ಕಂಥವ್ರು ಕೂಡ ಉತ್ತರ ಕೊಡ್ಬೋದು, ಕಾಮೆಂಟ್ ಮುಖಾಂತರ ನೀವು ಕೊಡ್ಬೋದು, ತಪ್ಪೇನಿಲ್ಲ. Santosh Lad ಏನಂದ್ರು, ನಾವು ದಲಿತರ ಪರವಾಗಿದ್ವಿ, ನಾವು ಜಾತಿಗಳ ಮಧ್ಯೆ ಬಿರುಕು ಮಾಡೋದಿಲ್ಲ, ಗಲಾಟೆ ಸೃಷ್ಟಿ ಮಾಡೋದಿಲ್ಲ, ನಾವು ಈ ದೇಶದಲ್ಲಿ ಎಲ್ಲರ ಜೊತೆ ಹೊಂದಾಣಿಕೆ ಇದ್ದೀವಿ, ನಾವೆಲ್ಲ ಅಣ್ಣ ತಮ್ಮಂದ್ರು ಅಂತ ಹೇಳಿದ್ರು. ಎಸ್, ಆಯ್ತು ಸ್ವಾಮಿ, ನಿನ್ನೆ ನೀವು ಕೋಲಾರಕ್ಕೆ ಬಂದ್ರಿ, ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರಿ. ಕೋಲಾರ ಜಿಲ್ಲೆಯಲ್ಲಿ ನಾವು ಅಷ್ಟು ಮಾಡಿದೀವಿ, ಇಷ್ಟು ಮಾಡಿದೀವಿ, ರಾಜ್ಯದಲ್ಲಿ ಅಷ್ಟು ಮಾಡಿದೀವಿ. ಕೋಲಾರ ಜಿಲ್ಲೆಯಲ್ಲಿ ಕೆಲವು ತಾಲೂಕುಗಳಲ್ಲಿ ಕಾಂಗ್ರೆಸ್ ಶಾಸಕರು ಮಾಡಿರ್ತಕ್ಕಂಥ ರಸ್ತೆ ಕಾಮಗಾರಿಕೆ ನೋಡಿ ತೋರಿಸ್ತೀನಿ, ನಿಮ್ಮ ಅಭಿವೃದ್ಧಿ ಯಾವ ರೀತಿ ಇದೆ ಅನ್ನೋದನ್ನ.
ಡಾಂಬರೀಕರಣ ಅಷ್ಟೇ ಮಾಡಿರೋದು ಇವನು.
ಸುಮ್ಮನೆ ಅದನ್ನ ಕ್ಲೀನ್ ಮಾಡಬೇಕಾಗಿತ್ತು. ಅದಕ್ಕೊಂದು ಕೊಟ್ಟು ಜಲ್ಲಿ ಹಾಕ್ಬಿಟ್ಟು ಡ್ರಮ್ ಮಾಡಿ.
ನೋಡಿದ್ರಲ್ಲ, ಇದು ನಿಮ್ಮ ಅಭಿವೃದ್ಧಿ. 50-50% ಡಾಂಬರೀಕರಣ ಹಾಕಿದ 3 ದಿನಕ್ಕೆ ಕಲ್ಲು ಕಲ್ಲು, ಮಣ್ಣು ಮಣ್ಣು, ಧೂಳು ಧೂಳು, ದುಮ್ಮು ದುಮ್ಮು. ಇದು ನಿಮ್ಮ ಅಭಿವೃದ್ಧಿ. ಎರಡನೇ ಪ್ರಶ್ನೆ, ನೀವೇನಂದ್ರೆ ದಲಿತರ ಪರವಾಗಿದ್ದೀವಿ, ನಾವು ಜಾತಿಗಳ ಮಧ್ಯೆ ಜಗಳ ಮಾಡೋದಿಲ್ಲ. ಹೌದು, ಆಯ್ತು ಸ್ವಾಮಿ, ನಾವು ಕನ್ನಡಿಗರು, ನಾನು ಒಬ್ಬ ಕನ್ನಡ ಪ್ರಜೆಯಾಗಿ ಮಾತಾಡ್ತಾ ಇದ್ದೀನಿ. ಬಂಗಾರಪೇಟೆಯಲ್ಲಿ ಈದ್ ಮಿಲಾದ್ ದಿನ ನಮ್ಮ ಮುಸಲ್ಮಾನ್ ಬಂದವರು ಏನ್ ಮಾಡಿದ್ರು ಸ್ವಾಮಿ? ಯಾವುದೇ ಹಬ್ಬಗಳು ಆಚರಣೆ ಬಂದಾಗ ಹಿಂದೂಗಳಾದ್ರೆ ಕೇಸರಿ ಕಲರ್ನ ಹನುಮನ್ ಧ್ವಜವನ್ನ ಹಾರಿಸ್ತಾರೆ ಅಥವಾ ನಮ್ಮ ರಾಷ್ಟ್ರ ಧ್ವಜವನ್ನ ಹಾರಿಸ್ತಾರೆ. ಬಂಗಾರಪೇಟೆಯಲ್ಲಿ ನಿಮ್ಮ ಸೋದರರು ಬ್ರದರ್ಸ್ ಯಾವ ಧ್ವಜವನ್ನ ಹಾರಿಸಿದ್ರು ಸ್ವಾಮಿ? ಯಾವ ಧ್ವಜ ಅದು? ಕರ್ನಾಟಕದಲ್ಲ, ನಮ್ಮ ದೇಶದಲ್ಲ. ಯಾವ ಧ್ವಜವನ್ನ ಹಾರಿಸಿದ್ದಾರೆ? ಅವ್ರು ಯಾರು ಸ್ವಾಮಿ? ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಅಣ್ಣ ತಮ್ಮಂದ್ರು, ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ನಾವು ಎಲ್ಲರ ಪರವಾಗಿದ್ದೀವಿ ಅಂತಿರಲ್ಲ, ನಿಮ್ಮ ಪಕ್ಷದವರು, ನಿಮಗೆ ಮತ ಆಗದಂಥವ್ರು, ಈ ರಾಜ್ಯದಲ್ಲಿರ್ತಕ್ಕಂಥವ್ರು ಈದ್ ಮಿಲಾದ್ ಹಬ್ಬ ಬಂದ್ಮೇಲೆ ಕರ್ನಾಟಕ ಧ್ವಜ ಹಾರಿಸಿಲ್ಲ, ನಮ್ಮ ರಾಷ್ಟ್ರ ಧ್ವಜನೂ ಹಾರಿಸಿಲ್ಲ. ಯಾವ ಧ್ವಜನ ಹಾರಿಸಿದ್ದಾರೆ ಸ್ವಲ್ಪ ನೀವೇ ನೋಡಿ ಸ್ವಾಮಿ. ನೋಡಿದ್ರಲ್ಲ, ಇದು ನಿಮ್ಮ ಸಂಸ್ಕೃತಿ, ನಿಮ್ಮ ಪದ್ಧತಿ. ಕರ್ನಾಟಕದಲ್ಲಿ ಕರ್ನಾಟಕ ಧ್ವಜವನ್ನ ಬಿಟ್ಟು, ನಮ್ಮ ರಾಷ್ಟ್ರ ಧ್ವಜವನ್ನ ಬಿಟ್ಟು ಬೇರೆ ದೇಶಗಳ ಶತ್ರುಗಳ ಧ್ವಜವನ್ನ ಹಾರಿಸ್ತಾ ಇದ್ರಲ್ಲ, ಇವ್ರು ಯಾರು ಸ್ವಾಮಿ? ಇವರು ಶಾಂತಿ ಪ್ರಿಯರ? ನಿಮ್ ಬ್ರದರ್ಸ್ ತಾನೇ ಅವರು. ನೀವು ದಲಿತರ ಪರವಾಗಿದ್ದೀರಾ, ಈ ದೇಶದ ಪರವಾಗಿದ್ದೀರಾ, ಈ ಧರ್ಮದ ಪರವಾಗಿದ್ದೀರಾ, ಹಿಂದೂಗಳ ಪರವಾಗಿದ್ದೀರಾ? ಬಂಗಾರಪೇಟೆಯಲ್ಲಿ ಮಾಡಿರ್ತಕ್ಕಂಥ ಘಟನೆಗೆ ಉತ್ತರ ಕೊಡಿ ಸ್ವಾಮಿ. ಅದಾಯ್ತು. ಮೂರನೇ ಪ್ರಶ್ನೆ ನಾನು ಕೇಳ್ತೀನಿ, ಏನಂದ್ರೆ ದಲಿತರ ಮನೆಗಳಲ್ಲಿ ಮದುವೆ ಆಗ್ಬೇಕು, ದಲಿತರ ಜೊತೆಯಲ್ಲಿ ಒಂದಾಗ್ಬೇಕು, ಜಾತಿಗಳು ಬೇಡ, ಅವರು ಮನೆಯಲ್ಲಿ ನಾವೇನ್ ಕೊಡೋಣ, ಎಲ್ಲ ಒಂದಾಗೋಣ.
ಬಿಜೆಪಿಯವರು ದಲಿತರ ಪರವಾಗಿಲ್ಲ, ದಲಿತರಿಗೆ ಗೌರವ ಕೊಡೋದಿಲ್ಲ ಅಂತಂದ್ರಿ. ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಈದ್ ಮಿಲಾದ್ ಹಬ್ಬಕ್ಕೆ ಜಹೀರ್ ಸಾಹೇಬ್ರು, ಜಮೀರ್ ಅಹಮದ್ ಇದಾರಲ್ಲ, ನಮ್ಮ ಜಮೀರ್ ಸಾಹೇಬ್ರು, ಜಮೀರ್ ಅಹಮದ್ ಅವರು ಒಂದು ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಹೋದ್ರು. ಅವರು ಎರಡು ಕೈಯನ್ನ ಎತ್ತಿ ಆ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಮುಸಲ್ಮಾನ್ ಬಾಂಧವರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಎಲ್ಲ ಕೆಲವರು ಎದ್ದೇಳಿದ್ದಾರೆ, ಕೆಲವರು ಮಾತ್ರ ಎದ್ದೇಳಿಲ್ಲ. ಯಾರವರು? ನೀವೇ ನೋಡಿ. ಮುಖ್ಯಮಂತ್ರಿಗಳು ಅಂದ್ರೆ ಒಂದು ಗೌರವ ಇದೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಗೌರವ ಕೊಡಬೇಕು, ಒಂದು ಪ್ರೋಟೋಕಾಲ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳಿಂದ ಈ ರಾಜ್ಯದ ಪ್ರಜೆಗಳಿಗೆ ಒಂದು ಅಧಿಕಾರವನ್ನು ವಹಿಸ್ತಕ್ಕಂಥ ನಾಯಕತ್ವ. ಮುಖ್ಯಮಂತ್ರಿಗಳಿಗೆ ಯಾವುದೇ ಪಕ್ಷದವರಾಗಿರ್ಲಿ, ಬಿಜೆಪಿ, ಜೆಡಿಎಸ್ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಒಬ್ಬ ಮನುಷ್ಯ ಆಗಿರ್ಲಿ, ಒಬ್ಬ ನಾಗರಿಕ ಆಗಿರ್ಲಿ, ಗೌರವ ಕೊಡಬೇಕು. ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಇದ್ದಾಗ, ವೇದಿಕೆಯಲ್ಲಿ ಬಂದಾಗ ಎದ್ದು ನಿಂತು ಗೌರವ ಕೊಡಬೇಕು. ಒಂದು ಪ್ರೋಟೋಕಾಲ್ ಇದೆ ಸ್ವಾಮಿ. ಆ ಪ್ರೋಟೋಕಾಲ್ ಅನ್ನೇ ಮೀರಿಸ್ಬಿಟ್ರಲ್ಲ ನಿಮ್ಮವರು. ಯಾರು? ಬ್ರದರ್ಸ್. ನೋಡಿ, ತೋರಿಸ್ತೀನಿ. ಮುಖ್ಯಮಂತ್ರಿಗಳಿಗೆ ಮರ್ಯಾದೆ ಕೊಡದೆ ಅವಮಾನ ಮಾಡಿರ್ತಕ್ಕಂಥವ್ರು ಯಾರು? ಈ ರಾಜ್ಯದಲ್ಲಿರ್ತಕ್ಕಂಥವ್ರು ಯಾರವರು? ನಿಮ್ಮ ಬ್ರದರ್ಸ್. ನೋಡಿ.
This is one and the grand celebration of international
ನೋಡಿದ್ರಲ್ಲ, ಇದು ಒಬ್ಬ ಮುಖ್ಯಮಂತ್ರಿಗಳಿಗೆ ಮರ್ಯಾದೆ ಕೊಡ್ತಕ್ಕಂಥದ್ದು. ಆದ್ರೂ ಕೂಡ ಮುಖ್ಯಮಂತ್ರಿಗಳು ಏನು ಮಾತನಾಡಿಲ್ಲ. ಯಾಕೆ? ಬ್ರದರ್ಸ್. ಇದರಲ್ಲಿ ಇದಕ್ಕೆ ಉತ್ತರ ಕೊಡಿ. ಅಲ್ಲಿ ಕುತ್ಕೊಂಡಿದ್ರು ಕೂಡ ಮುಖ್ಯಮಂತ್ರಿಗಳು ಅವ್ರನ್ನ ಕೇರೆ ಅನ್ಲಿಲ್ಲ. ಇದಾದ ನಂತರ ಇನ್ನೊಂದು ಪ್ರಶ್ನೆ, ಯಾವುದೋ ಒಂದು ವೇದಿಕೆಯಲ್ಲಿ ಜಿಲ್ಲಾಧಿಕಾರಿಗಳು, ಗುರುಗಳು, ಸ್ವಾಮೀಜಿಗಳು ಪಕ್ಕದಲ್ಲಿ ಕುತ್ಕೊಂಡಿದ್ದಾಗ ಮುಖ್ಯಮಂತ್ರಿಗಳು ಏನಂದ್ರು? ಏ DC, ಯಾರ್ರೀ DC? ಎಲ್ರಿ ನೀವು ಕುತ್ಕೊಳ್ಳೋದು, ಎದ್ದೆ ಆ ಕಡೆ ಹೋಗ್ರಿ ಅಂದ್ರು. ಯಾರನ್ನ? ಜಿಲ್ಲಾಧಿಕಾರಿಗಳನ್ನ. ಜಿಲ್ಲಾಧಿಕಾರಿ ಅಂದ್ರೆ ಏನ್ರಿ ಗೊತ್ತೇನ್ರಿ ಕಾಂಗ್ರೆಸ್ನವ್ರಿಗೆ? Santosh Lad ಸರ್, ಮುಖ್ಯಮಂತ್ರಿಗಳು ಸರ್, ಕಷ್ಟ ಬಿದ್ದು IAS officer ಹಾಕೊಂಡು ಒಬ್ಬ ಜಿಲ್ಲೆಗೆ ಜಿಲ್ಲಾಧಿಕಾರಿ ಬಂದು ಒಂದ್ ಸೀಟ್ ಮೇಲೆ ಕುತ್ಕೊಂಡಿದ್ದಾಗ, ಆಯ್ತಪ್ಪ ಗುರುಗಳೇ, ಗುರುಜಿಗಳೇ, ಸ್ವಾಮೀಜಿಗಳ ಪಕ್ಕದಲ್ಲೇ ಕುತ್ಕೊಂಡಿದ್ದಾರೆ, ಕುತ್ಕೋಬಾರ್ದಾ? ನೀವು ದಲಿತರಿಗೆ ಮರ್ಯಾದೆ ಕೊಡೋರ್ ತಾನೆ? ಜಿಲ್ಲಾಧಿಕಾರಿಗಳು ಪಕ್ಕದಲ್ಲಿ ಕುತ್ಕೊಂಡಿದ್ದಾಗ ಮುಖ್ಯಮಂತ್ರಿ ಏನಂದ್ರು ಗೊತ್ತಾ? ಏಯ್, ನೀನ್ ಯಾಕಪ್ಪ ಅಲ್ಲಿ ಕುತ್ಕೊಂಡಿದ್ದೆ, ಎದ್ದು ಆ ಕಡೆ ಹೋಗುದು ಅಂದ್ರೆ. ಯಾರನ್ನ? ಜಿಲ್ಲಾಧಿಕಾರಿಗಳನ್ನ. ಯಾರು ಆ ಜಿಲ್ಲಾಧಿಕಾರಿ? ಯಾವ ಸಮುದಾಯದವರು? ದಲಿತರು ಸ್ವಾಮಿ. ಎಲ್ಲಿ ಸ್ವಾಮಿ ನೀವು ದಲಿತರಿಗೆ ಮರ್ಯಾದೆ ಕೊಟ್ರಿ? ಅದೇ ವೇದಿಕೆಯಲ್ಲಿ ಮುಸಲ್ಮಾನರು, ನೀವು ಮುಖ್ಯಮಂತ್ರಿಗಳು ಬಂತಾ ಇದ್ದಾಗ ಕುತ್ಕೊಂಡಿದ್ರಲ್ಲ, ಅವ್ರನ್ನ ಯಾಕೆ ಮಾತಾಡಿಲ್ಲ ನೀವು? ಯಾಕೆ ಹೇಳಿ? ಅವ್ರ ಬ್ರದರ್ಸ್. ಮುಖ್ಯಮಂತ್ರಿಗಳು ಬಂದಾಗ ಎದ್ದು ನಿಂತ್ಕೊಂಡೆ ಗೌರವ ಕೊಡದೆ, ಸೌಜನ್ಯತೆ ಇಲ್ಲದೆ ಅವ್ರನ್ನ ಏನೂ ಅನ್ಲಿಲ್ಲ. ಒಬ್ಬ ಜಿಲ್ಲಾಧಿಕಾರಿ ಗುರುಗಳ ಪಕ್ಕದಲ್ಲಿ ಕೂತ್ಕೊಂಡಿದ್ದಾಗ ಅವ್ರನ್ನ ಎದ್ದು ಆಚೆ ಕಡೆ ಹೋಗು, ಆ ಕಡೆ ಹೋಗು ಅಂತ ಹೇಳಿ ಅದಷ್ಟೊಂದು ದೊಡ್ಡ ವೇದಿಕೆಯಲ್ಲಿ ಅವಮಾನ ಮಾಡಿದ್ರಿ. ಇದು ಯಾವ ಸಂಸ್ಕೃತಿ ಸ್ವಾಮಿ? ಯಾರ ಪರವಾಗಿದ್ರಿ ನೀವು? ಇದು ಉತ್ತರ ಕೊಡಿ. ನೋಡಿ, ಇವಾಗ ಹೇಳ್ತೀನಿ, ಮುಖ್ಯಮಂತ್ರಿಗಳು ಏನಂದ್ರು, ಜಿಲ್ಲಾಧಿಕಾರಿಗಳು ಏನಂದ್ರು ಸ್ವಲ್ಪ ತೋರಿಸ್ತೀನಿ ನೋಡಿ.
ನೀನ್ DC, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ?
ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡು ನೀನು? ಹಾ? ನೀನ್ ದೇಶಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡು ನೀನು? ಹಾ?
ನೋಡಿದ್ರಲ್ಲ, ಇದು ಸಬ್ಜೆಕ್ಟ್. Santosh Lad ಸರ್, ಮುಖ್ಯಮಂತ್ರಿಗಳು ಸರ್, ನೋಡಿ ಸರ್, ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗರು 70 ವರ್ಷಗಳಿಂದ ಯಾರು ಪರವಾಗಿದ್ದಾರೆ, ಯಾರು ವಿರುದ್ಧವಾಗಿದ್ದಾರೆ, ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದನ್ನ ಇಡೀ ರಾಜ್ಯದ ಜನರು, ದೇಶ ಜನರು ನೋಡ್ತಾ ಇದ್ದಾರೆ. ಅದ್ರಲ್ಲ, ಮುಖ್ಯಮಂತ್ರಿಗಳು ಒಬ್ಬ ಜಿಲ್ಲಾಧಿಕಾರಿಗೆ ಕೊಟ್ಟಕ್ಕಂತಹ ಗೌರವನ ಇದು. ಅವ್ರೇನು ಸಾಮಾನ್ಯ ಪ್ರಜೆನಾ? ಈದ್ ಮೇಲೆ ದಿವಸ ಮುಖ್ಯಮಂತ್ರಿಗಳು ವೇದಿಕೆಗೆ ಬಂದಾಗ ವಿದೇಶಿ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥ ಮುಸಲ್ಮಾನರಿಗೆ ಗೌರವ ಕೊಟ್ರಿ. ಒಬ್ಬ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮುಖ್ಯಮಂತ್ರಿಗಳು ಗೌರವ ಕೊಡ್ಲಿಲ್ಲ. ಇದು ಕಾಂಗ್ರೆಸ್ನ ಕಲ್ಚರಲ್. ನಾವು ದಲಿತರ ಪರವಾಗಿ ಇದ್ದೀರಲ್ಲ, ದಲಿತರಿಗೆ ಯಾರು ಅನ್ಯಾಯ ಮಾಡ್ತಾ ಇರೋದು, ಯಾರು ಮೋಸ ಮಾಡ್ತಾ ಇರೋದನ್ನ ಕೂಡ ಸಾಮಾನ್ಯ ಪ್ರಜೆ ಕೂಡ ನೋಡ್ತಾ ಇದ್ದಾರೆ. ಇನ್ನೂ ಒಂದು ಪ್ರಶ್ನೆ ಇದೆ ಸ್ವಾಮಿ. ಅಖಂಡ ಶ್ರೀನಿವಾಸ್ ಕಾಂಗ್ರೆಸ್ನ ಶಾಸಕರು, ಪುಲಿಕೇಶ್ ನಗರದಲ್ಲಿ ಒಬ್ಬ ದಲಿತ ಕುಟುಂಬದಿಂದ ಬಂದಂತ ಶಾಸಕರ ಮನೆ ಮೇಲೆ ಬೆಂಕಿ ಹಾಕಿದ್ದು ಯಾರು ಸ್ವಾಮಿ? ಶಾಂತಿ ದೂತರ? Santosh Lad ಸರ್, ಹೇಳಿ ಸರ್, ನಮ್ಗೆ ಹೇಳಿ. ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀರಿ, ನನ್ಗೆ ಅಭಿವೃದ್ಧಿ ಬೇಕಾಗಿಲ್ಲ. ದಲಿತರ ಮನೆ, ದಲಿತ ಶಾಸಕರು ಅಖಂಡ ಶ್ರೀನಿವಾಸ್ರವರು, ಅವ್ರ ಮನೆ ಮೇಲೆ ಬೆಂಕಿ ಹಚ್ಚಿದ್ಯಾರು? ಕೇಳಿದ್ದಕ್ಕೆ ನಾವು 4 ಗಂಟೆಗೆ ಕೊತ್ತಂಬರಿಗೆ ಕುದಿನಾಗ ಹೋಗಿದ್ವಿ ಅಂತ ಹೇಳ್ತೀರಾ. ಇವರು ಶಾಂತಿ ಪ್ರಿಯರು. ಇದಕ್ಕೆ ಉತ್ತರ ಕೊಡಿ ಸ್ವಾಮಿ, ಯಾರು ಹಾಕಿದ್ದು? ಅವ್ರ ಮನೆಗೆ ಬೆಂಕಿ ಹಚ್ಚಿದ್ಯಾರು? ಅದು ಬೇಡ. ಇನ್ನೂ ಒಂದು ಪ್ರಶ್ನೆ ಇದೆ ಸ್ವಾಮಿ, ಪೊಲೀಸ್ ಠಾಣೆಗಳಿಗೆ ಬೆಂಕಿ ಹಚ್ಚಿದ್ಯಾರು? ಪೊಲೀಸ್ ವ್ಯಾನ್ಗಳಿಗೆ ಬೆಂಕಿ ಹಚ್ಚಿದ್ಯಾರು? ಕಲ್ಲು ತೂರಾಟ ಮಾಡಿದ್ಯಾರು? ಇವೆಲ್ಲ ಇತಿಹಾಸ ದಾಖಲೆದಲ್ಲಿ, ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಮಾಧ್ಯಮಗಳಲ್ಲಿದೆ. ಇದಕ್ಕೆಲ್ಲ ಉತ್ತರ ಕೊಡಿ ಸ್ವಾಮಿ. ಯಾರು ಶಾಂತಿ ದೂತರ, ಶಾಂತಿ ಪ್ರಿಯರ? ನಾವು ಕೂಡ ಅಣ್ಣ ತಮ್ಮಂದರಾಗಿ ಬದುಕ್ತಾ ಇದೀವಿ ಅಂತ ಹೇಳಿ ಇವತ್ತು ಪ್ರತಿ ಧರ್ಮದವರು ಕೂಡ ಹೇಳ್ತಾ ಇದ್ದಾರೆ. ನಾನು ಇವತ್ತಿಷ್ಟೆಲ್ಲ ನಿಮ್ಮನ್ನ ಯಾಕೆ ಕೇಳಿದೆ ಅಂದ್ರೆ, ನಾವು ದಲಿತರ ಪರವಾಗಿದ್ದೀವಿ, ನಾವೆಲ್ಲಾ ಜಾತಿಗಳ ಪರವಾಗಿದ್ದೀವಿ, ನಾವು ಶಾಂತಿ ಪ್ರಿಯರು ಅಂದ್ರಲ್ಲ, ಆ ಪ್ರಶ್ನೆಗಳಿಗೆ ಇವತ್ತು ನಾನು ಈ ಪ್ರಶ್ನೆ ಹಾಕಿದ್ದೀನಿ. ನೀವು ದಯವಿಟ್ಟು ನಮ್ಗೆ ಉತ್ತರ ಕೊಡಿ ಸ್ವಾಮಿ. ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲರೂ ಕೂಡ ಕಾಮೆಂಟ್ ಮಾಡಿ. ದಯವಿಟ್ಟು ನಾನು ನಿಮ್ಮಲ್ಲಿ ಕಳಕಳಿಯಾಗಿ ನಾನು ಮನವಿ ಮಾಡಿಕೊಡುತ್ತೇನೆ. ನಾನು ಮಾತಾಡಿರ್ತಕ್ಕಂಥ ವಿಷಯಗಳಿಗೆ ನೀವು ದಯವಿಟ್ಟು ಕಾಮೆಂಟ್ ಮಾಡಿ.
ಸೊ ಇವೆಲ್ಲ ಯಾರು ಮಾಡಿದ್ದು? ಉತ್ತರ ಕೊಡಿ. ನಾನು ಕೇಳಿರುವ ಪ್ರತಿಯೊಂದು ಪ್ರಶ್ನೆಗಳಿಗೆ ಕೂಡ ನಮ್ಮ ಕಾಂಗ್ರೆಸ್ನವರು, ಮುಖ್ಯಮಂತ್ರಿಗಳು, MLAಗಳು ಎಲ್ಲರೂ ಕೂಡ ಕಾಮೆಂಟ್ ಕೊಡಬೇಕು. ಧರ್ಮಗಳ ಧರ್ಮಗಳ ಮಧ್ಯೆ ಗಲಾಟೆ ಮಾಡ್ತಾ ಇರೋದು ಯಾರು? ಪೊಲೀಸ್ ಠಾಣೆಗಳಿಗೆ ಪೆಟ್ರೋಲ್ ಸುರಿತಾ ಇರೋದು ಯಾರು? ಪೊಲೀಸ್ ವ್ಯಾನ್ಗಳಿಗೆ ಬೆಂಕಿ ಹಚ್ಚಿದ್ಯಾರು? ದಲಿತರ ಮನೆಗೆ ಬೆಂಕಿ ಹಚ್ಚಿದ್ಯಾರು? ದೇವಾಲಯಗಳನ್ನ ಅವಮಾನ ಮಾಡಿದ್ಯಾರು? ದೇವ್ರ ಮೆರವಣಿಗೆ ಬರ್ತಾ ಇದ್ರೆ ಎಂಜಲುಗ್ದಿದ್ಯಾರು? ಕಲ್ಲೆಸೆದಿದ್ಯಾರು? ಬೇರೆ ಬೇರೆ ದೇಶಗಳ ಬಾವುಟವನ್ನ ರಾಜ್ಯದಲ್ಲಿ ಆರಿಸಿ ಕರ್ನಾಟಕ ಧ್ವಜಕ್ಕೆ, ರಾಷ್ಟ್ರ ಧ್ವಜಕ್ಕೆ ಅವಮಾನ ಮಾಡಿದ್ಯಾರು? ಜಿಲ್ಲಾಧಿಕಾರಿಗಳನ್ನ ಅವಮಾನ ಮಾಡಿದ್ದಾರು? ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರನ್ನ ಗೌರವಿಸಿದ್ಯಾರು? ಯಾಕೆ ಅವ್ರನ್ನ ಗೌರವಿಸಿದ್ರಿ? ಕೋಲಾರ ಜಿಲ್ಲೆಯಲ್ಲಿ 150 ಕೆಜಿ ತಲವಾರನ್ನ ಮೊಟ್ಟ ಮೊದಲನೇ ಬಾರಿಗೆ ಹಾಕಿ ಮತ್ತೆ ತೆಗೆಸಿದ್ಯಾರು? ಯಾರು ಸ್ವಾಮಿ? ಮುಖ್ಯಮಂತ್ರಿಗಳು ಏನ್ ಮಾಡಿದ್ರು ಸ್ವಾಮಿ? ಆಕೆ ಏನ್ ಕೇಳಿದ್ರು? ನಮ್ಮೂರಿಗೆ ನೀವು ಎಲೆಕ್ಷನ್ ದಿನ ಮಾತ್ರ ಬರ್ತೀರಾ ಸ್ವಾಮಿ, ಮಿಕ್ಕಿದ ದಿವಸ ಬರೋದಿಲ್ಲ, ನಮ್ಮ ಕುಂದುಕೊರತೆಗಳ ಬಗ್ಗೆ ಮಾತಾಡ್ಬೇಕು ಅಂತೇಳಿ ಮೈಕೆತ್ಕೊಂಡು ಮಾತಾಡ್ತಾ ಇದ್ದಾಗ ಒಂದು ಹೆಣ್ಮಗಳನ್ನ ಅವಮಾನ ಮಾಡಿದ್ದ ಯಾರು ಸ್ವಾಮಿ? ಮಾನ್ಯ ಮುಖ್ಯಮಂತ್ರಿಗಳು. ಇದಕ್ಕೆ Santosh Lad ಅವರು ಉತ್ತರ ಕೊಡ್ಲಿ ನೋಡಿ.
ನೋಡಿ ಸಾಹೇಬ್ರು ಇವತ್ತು ಸಿಕ್ಕಿರೋದು, ಎಲೆಕ್ಷನ್ ಟೈಮ್ಲಿ ಸಿಕ್ಕಿರೋದು.
MLA ಸಿಕ್ಕಲ್ವೇನಮ್ಮ?
ಇಲ್ಲ ಸರ್.
MLA ಸಾಹೇಬ್ರು ಮಾತ್ರ ವಾರ.
ನೋಡಿ, ಆ ಹೆಣ್ಮಗಳಿಗೆ ಯಾವ ರೀತಿ ಆ ಸೀರೆಯನ್ನ ಎಳೆದು ಅವಮಾನ ಮಾಡಿದ್ರು ಯಾರು? ಇದು ಮುಖ್ಯಮಂತ್ರಿಗಳು ಕಲ್ಚಲರು, ಕಾಂಗ್ರೆಸ್ನ ಕಲ್ಚಲರು. ಜನರು ನಾವು ಕಾಂಗ್ರೆಸ್ಗರು ಯಾರಿಗೂ ತೊಂದರೆ ಮಾಡ್ತಾ ಇಲ್ಲ, ನಾವು ನ್ಯಾಯವಾಗಿಯೇ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ. ಓಕೆ, ಇವತ್ತು ನಾನು ಇಷ್ಟು ಪ್ರಶ್ನೆಗಳನ್ನ ಹಾಕಿದ್ನಲ್ಲ, ಇದಕ್ಕೆಲ್ಲ ಕೂಡ ಉತ್ತರ ಕೊಡಬೇಕು ಮಾನ್ಯ Santosh Lad ಅವರು, ಮುಖ್ಯಮಂತ್ರಿಗಳು. ಈ
ಏ ಬರ ಇಲ್ಲಿ, ಯಾವನವನು SP? ಏ ಬರ ಇಲ್ಲಿ, ಯಾವನವನು SP?